ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತು ನಡೆದಂತಹ second P U C English ಸಬ್ಜೆಕ್ಟ್ನ ಸಂಪೂರ್ಣವಾದಂತಹ ಕೀ ಆನ್ಸರ್ಸ್ಗಳನ್ನು ಇಲ್ಲಿ ಕೊಡ್ತಾ ಇದ್ದೇನೆ, ಬನ್ನಿ. ಹಾಗಾದರೆ ಮೊಟ್ಟ ಮೊದಲನೆಯ ಒಂದು ಪ್ರಶ್ನೆಯ ಒಂದು ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲಿ ಬಿ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ನೆಕ್ಸ್ಟ್ ಕ್ವಶನ್ ಸರಿಯಾದ ಉತ್ತರ ಯಾವುದು ಅಂದರೆ ಎರಡನೇ ಕ್ವಶನ್ ಸರಿಯಾದ ಉತ್ತರ ಇಲ್ಲಿ ಸಿ, ಮೊನಾಕೋ ಹ್ಯಾಡ್ ಎದರ್, ಇಲ್ಲಿ ಸಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮೂರನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲಿ ಎ ಆಗುತ್ತೆ, ಟುಮಾರೋ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ಸಿ ಆಗುತ್ತೆ. Okay, C Shanti Niketan in West Bengal. Next ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲಿ ಮುಖ್ಯವಾಗಿ ಎ ಬರುತ್ತೆ. ಓಕೆ, ಎ ಐ ಇದ್ದಿದ್ದು ಸಿ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಟು ಎ ಆಗುತ್ತೆ. ಓಕೆ, ತ್ರೀ ಬಿ ಆಗುತ್ತೆ. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡುತ್ತಾ ಹೋಗೋಣ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಇಲ್ಲಿ ಎ ಸರಿಯಾದ ಉತ್ತರ ಬರುತ್ತೆ, Tammanna composing ballads. Okay, cities analysing and translating his songs. Okay, ಇದು ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎ ಆಗುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಇಲ್ಲಿ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ D, society churches in childhood dreams and forces people into raised in words ಅಂತ ಬರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕಾರ್ಸ್ ಬರುತ್ತೆ, ಸಿ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಬರುತ್ತೆ, ಬಿ ಪೋರ್ಟ್ ಹ್ಯಾರ್ಕೋರ್ಟ್ ಅಂತ ಬರುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ, ಇಲ್ಲಿ ಕನ್ನ ಕನ್ನಮ್ಮಲ ಅಂತ ಬರುತ್ತೆ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ಫಿಕ್ಸ್ ಇದ್ದಿದ್ದು ಫಿಕ್ಸ್ಡ್ ಬರುತ್ತೆ, F I X E D. Next ಇಲ್ಲಿ ಗಿವ್ ಇದ್ದಿದ್ದು ಗೇವ್ ಅಂತ ಸರಿಯಾದ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ಆಲ್ಸೋ, ಇಲ್ಲಿ first of all also however to begin with ಅಂತ ಬರುತ್ತೆ. ಇದು fill in the blanks with the right linker, also however to begin with ಅಂತ ಇದು ಸರಿಯಾದ ಆನ್ಸರ್ ಬರುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ಇಲ್ಲಿ ನೆಕ್ಸ್ಟ್ ಮ್ಯಾಚ್ the following ಬರುತ್ತೆ. ಮ್ಯಾಚ್ the following thirteen ಯಾವುದು ಅಂದ್ರೆ ಇಲ್ಲಿ ಮೊದಲನೆಯದ್ದು when you are old, ಎರಡನೇದು ವೆರಿ ಕ್ವಿಕ್ಲಿ the gentle ಸನ್, ಮೂರನೇ ಆಪ್ಷನ್ಗೆ ಸರಿಯಾದ ಉತ್ತರ ಮೇಕ್ಸ್ ಅರ್ತ್ ಹೆವೆನ್ ಅಂಡ್ ನಾಲ್ಕು ಆಲ್ the ಸನ್, ನಾಲ್ಕನೇ ಆಪ್ಷನ್ಗೆ ಸರಿಯಾದ ಉತ್ತರ ಎವ್ರಿ ಒನ್ ಅಂಡ್ ಐದನೇ ಆಪ್ಷನ್ಗೆ ಸರಿಯಾದ ಉತ್ತರ minister of culture. Next part B ನೋಡೋಣ. ಇಲ್ಲಿ ಡೈರೆಕ್ಟ್ ಆಗಿ ನಾವು ಇಪ್ಪತ್ತೈದನೆಯ ಪ್ರಶ್ನೆಗೆ ಹೋಗೋಣ. ಇಲ್ಲಿಯೂ ಕೂಡ ನೀವು ನೋಡಿರ್ಬೋದು ಹದಿನಾಲ್ಕನೇ ಪ್ರಶ್ನೆ ಜುಲೆಟ್. ಓಕೆ, ಇದು ಇಲ್ಲೆಲ್ಲ ಇದೆ. ನೆಕ್ಸ್ಟ್ ನೋಡೋಣ ಬನ್ನಿ.
ಇಲ್ಲಿ who is the first woman teacher of India? ಇದು ಯಾರಪ್ಪ ಅಂದ್ರೆ ಸಾವಿತ್ರಿಬಾಯಿ ಫುಲೆ. ಇಪ್ಪತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್ ಬಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಇಲ್ಲಿ eighteen thirty one, eighteen thirty one ಸರಿಯಾದ ಉತ್ತರ ಎರಡನೇ ಪ್ರಶ್ನೆಗೆ. When was Savitri Phule born ಅಂದ್ರೆ ಯಾವಾಗ ಹುಟ್ಟಿದ್ರು ಅಂದ್ರೆ ಹದಿನೆಂಟುನೂರ ಮೂವತ್ತೊಂದು. Next C option, whom did Savitribai marry? ಯಾರಿಗೆ ಅವರು ಮ್ಯಾರಿ ಆದ್ರು ಅಂದ್ರೆ, ಮದುವೆ ಆದ್ರು ಅಂದ್ರೆ ಜ್ಯೋತಿಬಾ ಫುಲೆ. ಇದಕ್ಕೆ ಜ್ಯೋತಿಬಾ ಫುಲೆ. ನೆಕ್ಸ್ಟ್ ಡಿ ಆಪ್ಷನ್ ಸರಿಯಾದ ಉತ್ತರ ಥರ್ಸ್ಟ್ ಫಾರ್ ಲರ್ನಿಂಗ್ ಅಂತ ಬರುತ್ತೆ. Thirst for learning. What impressed Savitribai his husband to teach her? ಏನು ಕಲಿಸಿದ್ರು ಅವರಿಗೆ ತನ್ನ ಹೆಂಡತಿಗೆ ಅಂದ್ರೆ ಥರ್ಸ್ಟ್ ಫಾರ್ ಲರ್ನಿಂಗ್ ಅನ್ನೋದು ಸರಿಯಾದ ಉತ್ತರ ಬರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಬರುತ್ತೆ ಇ ಬರುತ್ತೆ. ಇ ಯಾವುದು ಅಂದ್ರೆ ಮಿಸ್ ಫಾರ್ಮರ್ಸ್ ಅಂದ್ರೆ ಸ್ಕೂಲ್ ಇನ್ ಪುಣೆ ಅಂತ ಬರುತ್ತೆ. ಇದಕ್ಕೆ ಸರಿಯಾದ ಉತ್ತರ school in Pune. Next F ಸರಿಯಾದ ಉತ್ತರ ಸ್ಟೂಡೆಂಟ್ಸ್ ಬರುತ್ತೆ. ಇದಕ್ಕೆ ಸ್ಟೂಡೆಂಟ್ಸ್ ಸರಿಯಾದ ಉತ್ತರ. ಜಿ ಸರಿಯಾದ ಉತ್ತರ the carried the fort themselves the procession procession ಅಂತ ಬರುತ್ತೆ. ಎಚ್ಗೆ ಸರಿಯಾದ ಉತ್ತರ ಪುಣೆ ಯೂನಿವರ್ಸಿಟಿ. ಇದು ಎಚ್ಗೆ ಸರಿಯಾದ ಉತ್ತರ ಪುಣೆ ಯೂನಿವರ್ಸಿಟಿ. ಐಗೆ ಸರಿಯಾದ ಉತ್ತರ ಏನ್ ಬರುತ್ತೆ ಅಂದ್ರೆ ಎಫ್ ಐ ಇದು ಬರುತ್ತೆ ಸರಿಯಾದ ಉತ್ತರ. ಐಗೆ ಸರಿಯಾದ ಉತ್ತರ F I A N C double E ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಜೆಗೆ ಸರಿಯಾದ ಉತ್ತರ ಯಾವುದು ಬರುತ್ತೆ ಅಂದ್ರೆ ಇಲ್ಲಿ ನೋಡಿ, ಜೆಗೆ ಸರಿಯಾದ ಮುಸ್ ಮಿಸ್ ಅಂಡರ್ಸ್ಟುಡ್ ಅಂತ ಬರುತ್ತೆ. ಮಿಸ್ ಅಂಡರ್ಸ್ಟುಡ್ ಅಂತ ಬರುತ್ತೆ. ಇದು ಸರಿಯಾದ ಉತ್ತರ ಜೆಗೆ. ನೆಕ್ಸ್ಟ್ ಇಲ್ಲಿ ಇಪ್ಪತ್ತಾರನೇ ಪ್ರಶ್ನೆಗೆ ನೋಡೋಣ ಬನ್ನಿ. ಇಪ್ಪತ್ತಾರನೇ ಪ್ರಶ್ನೆಯು ಕೂಡ ತುಂಬಾ ಈಸಿ ಇದೆ. ಇದಕ್ಕೆ ಹೇಗೆ ಬರುತ್ತೆ ಅಂದ್ರೆ ಫಸ್ಟ್ ಹಿಮ್ ಇದೆ ಅಲ್ವಾ, ಅಲ್ಲಿ ಏನಪ್ಪಾ ಅಂದ್ರೆ ಜ್ಯೋತಿಬಾ ಫುಲೆ ಅನ್ನೋದು ಸರಿಯಾದ ಉತ್ತರ ಬರುತ್ತೆ, ಜ್ಯೋತಿಬಾ ಫುಲೆ. ನೆಕ್ಸ್ಟ್ ಹರ್ ಇದ್ದಲ್ಲಿ ಏನ್ ಬರಿಬೇಕಂದ್ರೆ ಇಲ್ಲಿ ಮುಖ್ಯವಾಗಿ ಶಾಂತ್ ಇಲ್ಲಿ ಹರ್ ಯಾರಿಗೆ ಸಾವಿತ್ರಿಬಾಯಿ ಫುಲೆ ಅಂತ ಬರಿಬೇಕು. ಹರ್ ಯಾರಪ್ಪ ಅಂದ್ರೆ ಸಾವಿತ್ರಿಬಾಯಿ ಫುಲೆ. ವಿಚ್ ಇದ್ದಲ್ಲಿ ಏನ್ ಬರುತ್ತೆ ಅಂದ್ರೆ ಸತ್ಯಶೋಧಕ ಸಮಾಜ. ವಿಚ್ ಮುಂದೆ ಏನ್ ಬರಿಬೇಕು? ಸತ್ಯಶೋಧಕ ಸಮಾಜ. ನೆಕ್ಸ್ಟ್ ನಾಲ್ಕನೇದು ಇಲ್ಲಿ ಓಕೆ ಇಲ್ಲಿ ನಾಲ್ಕನೆಯ ಪ್ರಶ್ನೆಗೆ ಸರಿಯಾದ ಉತ್ತರ ಎಲ್ಲಿದೆ ಅಂದ್ರೆ ಇಲ್ಲೇ ಇದೆ ನೋಡ್ರಿ, ಯಶವಂತ್, ಯಶವಂತ್ ಅಂತ ಸರಿಯಾದ ಉತ್ತರ ಬರುತ್ತೆ. ಇಲ್ಲೇ ಇದೆ ನೋಡಿ ನಾಲ್ಕನೇ ಪ್ರಶ್ನೆಗೆ ಇಲ್ಲಿ ಹೂ ಅಂತ ಇದೆ ಅಲ್ವಾ, ಯಶವಂತ್ ಅಂತ ಬರಿಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಇದು ತುಂಬಾ ಈಸಿ ಇದೆ. ಇಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ ತುಂಬ ಈಸಿ ಹೇಗೆ ಇದೆ ಅಂದರೆ ಇದು ಕಂಪ್ಲೀಟ್ the following dialogue ಇದೆ. ಇಲ್ಲಿ ನೀವು ಸಿಂಪಲ್ ಆಗಿ I would like to see the sales manager. ಇಲ್ಲಿ which brand would you like to see ಅಂತ ಕೇಳಿದ್ದಾರೆ. ರೆಡ್ಮಿ ಆದರೂ ಬರಿಬೋದು, ವಿವೋ ಆದರೂ ಬರಿಬೋದು, ಐಫೋನ್ ಆದರೂ ಬರಿಬೋದು. ಲಾಸ್ಟ್ ಮೊಮೆಂಟಿಗೆ ಇಲ್ಲಿ ಏನು ಕೇಳಿದ್ದಾರೆ? ಲಾಸ್ಟ್ ಮೊಮೆಂಟಿಗೆ ಏನು ಕೇಳಿದ್ದಾರೆ? You can buy this new model, it's nice. Address ಕೇಳಿದ್ದಾರೆ. ಸೊ ಇಲ್ಲಿ ನೀವು very good product, thank you so much ಅಂತ ನೀವು ಲಾಸ್ಟಿಗೆ ಇಲ್ಲಿ ಬರೆದ್ರೆ ಸರಿ ಆಗುತ್ತೆ. ಓಕೆ, ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ನಾವು ನೋಡೋದಾದ್ರೆ, ಇಪ್ಪತ್ತೊಂಬತ್ತನೇ ಪ್ರಶ್ನೆ ತುಂಬ ಈಸಿ ಇದೆ ಇದು ಕೂಡ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಫಸ್ಟ್ ಬಾಕ್ಸಲ್ಲಿ ಏನು ಬರಿಬೇಕಂದ್ರೆ ಡೆಕ್ಕನ್ ಹೆರಲ್ಡ್ ಬರಿಬೇಕು. ಸೆಕೆಂಡ್ ಬಾಕ್ಸಲ್ಲಿ ಏನು ಬರಿಬೇಕು ಅಂದ್ರೆ ಇಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಂತ ಬರಿಬೇಕು. ಇದು ಸೆಕೆಂಡ್ ಬಾಕ್ಸ್ ಅಲ್ಲಿ ಬರುವಂಥದ್ದು ಇಂಗ್ಲಿಷ್ ಲ್ಯಾಂಗ್ವೇಜ್. ಫಸ್ಟ್ ಬಾಕ್ಸ್ ಅಲ್ಲಿ Deccan Herald, English language second box ಅಲ್ಲಿ ಬರುತ್ತೆ. ನೆಕ್ಸ್ಟ್ the Nandi ಮೂ ಥರ್ಡ್ ಬಾಕ್ಸ್ ಅಲ್ಲಿ ಬರಬೇಕು. ದ ನಂದಿ, ಇಲ್ಲಿ the Nandi the third box ಅಲ್ಲಿ ದ ನಂದಿ ಅಂತ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇದರಲ್ಲಿ ಬೆಂಗಳೂರು ಮತ್ತೆ ಮೈಸೂರು ಬರಬೇಕು. ಬೆಂಗಳೂರು ಮತ್ತೆ ಮೈಸೂರು ಅಂತ ಇಲ್ಲಿ ಬರಬೇಕು. ನೆಕ್ಸ್ಟ್ ಇಲ್ಲಿ ಆ ಗುರುಸ್ವಾಮಿ ಬರಬೇಕು. ಅಂದ್ರೆ ಇಲ್ಲಿ ಗುರುಸ್ವಾಮಿ ಬರಬೇಕು. ಅರ್ಥ ಆಯ್ತಾ ನಿಮಗೆ? ಗುರುಸ್ವಾಮಿ ಬರಬೇಕು. ಲಾಸ್ಟ್ ಒನ್ ಏನ್ ಬರಬೇಕು ಅಂದ್ರೆ ಇಲ್ಲಿ ಆ, ಸುಧಾ ಮತ್ತೆ ಮೈಸೂರು ಅಂತ ಬರಬೇಕಾಗುತ್ತೆ. ಸುಧಾ ಮತ್ತೆ ಮೈಸೂರು ಅಂತ ಬರಬೇಕು. ಇದು ನಿಮ್ಮ ಒಂದು ಎಲ್ಲ ಕೀ ಆನ್ಸರ್ಸ್ಗಳು.